ಯಾರು ನಿಯತ್ತಾಗಿ ಪ್ರೀತಿ ಮಾಡ್ತಾರಲ್ಲ, ಸೊ ಅವ್ರಿಗೆ ಯಾವತ್ತೂ ಕೂಡ ಕಣ್ಣೀರು ನೋವು ತಪ್ಪಿದೇ ಇಲ್ಲ. ಸೊ ಯಾಕೆ ಆ ಥರ ನಿಯತ್ತಾಗಿ ಪ್ರೀತಿ ಮಾಡೋರ್ಗೆನೆ ಈ ನೋವು ಕಣ್ಣೀರು ಬರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಂಡ್ ಪಾಯಿಂಟ್ಸ್ಗಳು ಏನು ಹೇಳ್ತೀನಿ, ಅದೇನು ಅನ್ಸುತ್ತೆ ಅದನ್ನು ಕೂಡ ನಿಮ್ಮ ಮನಸ್ಸಿಗೆ ಕಮೆಂಟ್ಸ್ ಕಮೆಂಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅವರು ನಿಮ್ಮ ಭಾವನೆನ ಕೇರ್ಲೆಸ್ ಮಾಡ್ತಾರೆ. ಯಾರು ನಿಯತ್ತಾಗಿ ಪ್ರೀತಿ ಮಾಡ್ತಾರಲ್ಲ, ನಿಯತ್ತಾಗಿ ಪ್ರೀತಿ ಮಾಡಿದಾಗ ಅವರು ಹಂಡ್ರೆಡ್ ಪರ್ಸೆಂಟು, ಈಗ ಉದಾಹರಣೆಗೆ ನಾವು ಯಾರಿಗಾರು ನಿಯತ್ ಪ್ರೀತಿ ಮಾಡಿದಾಗ ಅವ್ರ ಮೇಲೇನೆ ನಮ್ಮ ಭಾವನೆಗಳ ಫೋಕಸ್ ಇರುತ್ತೆ, ಬೇರೆ ಎಲ್ಲೂ ಫೋಕಸ್ ಇರಲ್ಲ. ಅವಾಗ ಅವ್ರಿಗೆ ಏನ್ ಅನ್ಸುತ್ತೆ, ಏನ್ ಅನ್ಸುತ್ತೆ ಅನ್ಸುತ್ತೆ ಹೇಳಿ ನೋಡೋಣ. ಒಂದು ನಮ್ಮ ಬಗ್ಗೆ ಫಿಕ್ಸ್ ಆಗ್ಬಿಡ್ತಾರೆ, ಇದಾರಲ್ಲ ಜೊತೆಗೆ ಬಿಡು, ಎಲ್ಲಿ ಹೋಗ್ತಾರೆ, ಕೇರ್ಲೆಸ್ ಈಸಿಯಾಗಿ ತಗೊಳ್ತಾರೆ, ಬಿಡು ಆಮೇಲೆ ಅವರೊಟ್ಟಿಗೆ ಕನೆಕ್ಟ್ ಆದ್ರೆ ಆಯ್ತು, ಬಿಡು ಆಮೇಲೆ ಅವರೊಟ್ಟಿಗೆ ಮಾತುಕತೆ ಮಾಡಿದ್ರಾಯ್ತು. ಸೊ ಈ ತರ ಈಸಿಲೆಸ್ ತಗೊಳ್ತಾರೆ, ತುಂಬಾ ಟೇಕ್ it ಈಸಿಯಾಗಿ ತಗೊಳ್ತಾರೆ. ಅವಾಗ ಏನಾಗತ್ತೆ, ನಾವೇನ್ ಸೀರಿಯಸ್ ಆಗಿರ್ತೀವಲ್ಲ ಆ ಭಾವನೆ ಜೊತೆಗೆ ಅವ್ರು ಕನೆಕ್ಟ್ ಮಾಡಕ್ಕೊಳಕ್ ನೋಡಲ್ಲ. Because ನಾವಷ್ಟು ಪ್ರಾಂಪ್ಟ್ ಆಗಿ ಟ್ರೂ ಆಗಿರ್ಬೇಕಾದ್ರೆ ಅವ್ರು ಅದನ್ನ ಕೇವಲವಾಗಿ ತಗೊಳ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇದು ಒಂದು ರೀಸನ್ಗೆ ತುಂಬಾ ನಿಯತ್ತಾಗಿ ಪ್ರೀತಿ ಮಾಡೋರಿಗೆ ಕಣ್ಣೀರು ಬರೋ ಸಹಜ, ನೋವಾಗೋದು ಸಹಜ. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ನಿಮ್ಗೆ ಗತಿ ಇಲ್ಲ ಅಂತ ಕೇವಲವಾಗಿ ನೋಡ್ತಾರೆ. ಏನು, ನಾನು ಫಸ್ಟ್ ಪಾಯಿಂಟ್ ಅಲ್ಲಿ ರಿಲೇಟೆಡ್ ಸ್ವಲ್ಪ ಹೇಳಿದೆ, ನೀವು ಅವರು ಫೋಕಸ್ಡ್ ಆಗಿ ಅವರೇ ನನ್ನ ಸರ್ವಸ್ವ ಅಂತ ಬದುಕ್ತಾ ಇರ್ತೀರಿ. ಅವಾಗ ಏನ್ ಅನ್ಸುತ್ತೆ, ನಾನು ಹಂಗೆ ಹ್ಯಾಂಡ್ಸಮ್ ಆಗಿದ್ದೀನಿ, ನಾನು ಅಷ್ಟು ಬ್ಯೂಟಿಫುಲ್ ಆಗಿದ್ದೀನಿ, ನನ್ ಬಿಟ್ರೆ ಇವಳಿಗೆ ಗತಿ ಇಲ್ಲ, ನನ್ ಬಿಟ್ರೆ ಇವನಿಗೆ ಗತಿ ಇಲ್ಲ, ನನ್ನ ಬಂದ್ ಇದ್ರಲ್ಲೇ ಇರ್ತಾರೆ, ಎಲ್ಲಾ ವಿಚಾರದಲ್ಲಿ ನನ್ ಬಿಟ್ರೆ ಗತಿ ಇಲ್ಲ. ಸೊ ಹಿಂಗ್ ಥಿಂಕ್ ಮಾಡಕ್ ಶುರು ಮಾಡ್ತಾರೆ. ಹಿಂಗ್ ಥಿಂಕ್ ಮಾಡ್ಬೇಕಾದ್ರೆ ಏನಾಗತ್ತೆ, ನಿಮ್ಮನ್ನ ಆಬ್ವಿಯಸ್ಲಿ ಅವರು ಕೇವಲ ಅಂದ್ರೆ ಅವ್ರ ಮನ್ಸಲ್ಲಿ ಈ ತರದ ಭಾವನೆಗಳು ಇರುತ್ತೆ ಡೆಫಿನೆಟ್ಲಿ. ಏನು, ನನ್ ಬಿಟ್ರೆ ಅವ್ರಿಗೆ ಗತಿ ಇಲ್ಲ, ಅವಾಗ ಹೆಂಗ್ ನೋಡ್ತಾರೆ, ನಿಮ್ ಡಿಮ್ಯಾಂಡ್ಸ್ ಕಡಿಮೆ ಮಾಡ್ಕೊಳ್ತಾರೆ ಅವ್ರ ಮನ್ಸಲ್ಲಿ, ಅವ್ರ ಯೋಚನೆನಲ್ಲಿ. ನೋಡಿದ್ರೆ ಆಯ್ತು, ಮಾತಾಡಿದ್ರೆ ಆಯ್ತು, ಮನೆಯಲ್ಲಿ ಇರ್ತಾರೆ. ಸೊ ಈ ತರದ ಯೋಚನೆಗಳು ಬರೋಕ್ ಶುರು ಆಗತ್ತೆ. ಆವಾಗ ಡೆಫಿನೆಟ್ಲಿ ಹೇಳ್ತೀನಿ, ಈ ತರದ ಯೋಚನೆಗಳು ಬಂದಾಗ ಕೇವಲ ಥಿಂಕ್ ಮಾಡಕ್ ಶುರು ಮಾಡ್ತಾರೆ. ಅವರು ಹೇಳಿದ್ದೆ ನಡಿಬೇಕು, ಅವ್ರು ಮಾತಾಡಿದ್ದೆ ನಡಿಬೇಕು, ಇವ್ರೇನು ಹೇಳೋ ಹಾಗಿಲ್ಲ, ಏನೋ ಹೇಳಿದ್ದೆ ಅದ್ರಲ್ಲಿ ತಪ್ಪು ಹುಡ್ಕುವಂಥದ್ದು, ಅಥವಾ ಅವ್ರೇನೋ ಡಿಸಿಷನ್ ತಗೊಂಡ್ರೆ ಬೇಡ ಅಂತ ಹೇಳುವಂಥದ್ದು. ಒಟ್ಟಾರೆಯಾಗಿ ಅವರು ಯೂಸ್ಲೆಸ್, ಕೇವಲವಾಗಿ ಅಲ್ಲೇ ಇದ್ದಾರೆ, ನಾನೇ ರೈಟು, ಹೆಣ್ಣು ಗಂಡು ಇಬ್ರಿಗೂ ಹೇಳ್ತಿರೋದು, ಯಾರು ಪರ್ಟಿಕ್ಯುಲರ್ ಒಬ್ರಿಗೆ ಹೇಳ್ತಿಲ್ಲ. ಈ ಮೆಂಟಾಲಿಟಿ ಬರೋಕ್ ಶುರು ಆಗತ್ತೆ. ಸೊ ಈ ಮೆಂಟಾಲಿಟಿ ಬರ್ತಿದ್ದಂಗೆನೆ ಏನಾಗತ್ತೆ, ಇದು ಕೇವಲವಾಗಿ ಕಾಣಕ್ ಶುರು ಆಗತ್ತೆ. This is point. Next point ಏನು, ನಿಮ್ಮ ಪ್ರೀತಿನ ಅನುಮಾನಿಸಕ್ ಶುರು ಮಾಡ್ತಾರೆ. ನೀವು ಎಷ್ಟೇ ನಿಯತ್ತಾಗಿರಿ. ಈಗ ಉದಾಹರಣೆಗೆ ನೀವು ಆನ್ ಟೈಮಿಗೆ ಕಾಲ್ ಮಾಡ್ತೀರಿ, ಫೋನ್ ಮಾಡ್ಬಿಟ್ಟು ಕೇಳ್ತೀರಿ ಎಲ್ಲಿದ್ದೀರಾ, ಏನ್ ಮಾಡ್ತಿದ್ದೀರಾ ಅಂತ. ಏನು ಡೌಟಾ, ಅನುಮಾನನಾ? ಆಕ್ಚುಲಿ ನಾರ್ಮಲಿ ಕೇಳಿರ್ತಾರೆ, ಗಂಡು ಮಕ್ಳು ಇರ್ಬೋದು ಹೆಣ್ಮಕ್ಳು ಇರ್ಬೋದು, ಅನುಮಾನ ಪಡ್ತೀಯ ನೀನು? ಸೊ ನಿಮ್ಮನ್ನ ಪ್ರತಿ ಸಲ ಕಾಲ್ ಮಾಡ್ಬಿಟ್ಟು ನಿಮ್ ಬಗ್ಗೆ ವಿಚಾರ ಮಾಡ್ತಿರೋದು ಅನುಮಾನ ಪಡೋಕಲ್ಲ.
ನಿಮ್ ಬಗ್ಗೆ ಕಾಳಜಿ ಇರೋದಕ್ಕೆ, ನಿಮ್ಮನ್ನು ಪ್ರೀತಿ ಮಾಡ್ತಿರೋದಕ್ಕೆ, ನಿಮ್ಮನ್ನ ಎಲ್ಲೂ ಕಳ್ಕೊಳಕ್ ಇಷ್ಟಾನೇ ಇಲ್ಲ. ನೀವು ಮನೆಗೆ ಬರೋ ತನಕ, ಹೆಂಡತಿ ಆಗಿದ್ರೆ ಗಂಡ ಮನೆಗೆ ಬರೋ ತನಕ, ಅಥವಾ ಹೆಂಡತಿ ಎಲ್ಲೋ ಆಫೀಸಲ್ಲಿ ಹೋಗಿದ್ದಾಳೆ ಅಥವಾ ಗಂಡ ಎಲ್ಲೋ ಅಲ್ಲಿದ್ದಾನೆ ಅಂದ್ರೆ ಕೇಳ್ತಾರೆ ಅಂತ ಹೇಳಿದ್ರೆ ಅವ್ರ ಜೊತೆಗಿರುವಂತ ಅಟ್ಯಾಚ್ಮೆಂಟಿಗೆ ಅಷ್ಟೇನೆ. ಅನುಮಾನ ಪಡೋದು ಅದು ಬೇರೆ, ಟಾರ್ಚರ್ ಮಾಡಿ ಅದು ಏನೇನೋ ಕೆಟ್ಟ ಬೈಗಳ ಬೈದ್ಬಿಟ್ಟು ಹಂಗಿದ್ಯಾ ಹಂಗಿದೆ ಮಾತಾಡಿರೋದು ಬೇರೆ. ಫೋನ್ ಕಾಲ್ ಮಾಡಿದ ತಕ್ಷಣ ನಾವೇನೋ ವಿಚಾರ ಮಾಡಕ್ ನಾರ್ಮಲಿ ಕಾಲ್ ಮಾಡಿದ್ರೆ ಅದನ್ನೂ ಕೆಲವರು ಕೇವಲವಾಗಿ ಅನುಮಾನಿಸ್ತಾರೆ. ಅಥವಾ ನಿಯತ್ತಾಗಿರ್ತಕ್ಕಂಥದ್ದಕ್ಕೂ ನಾಟಕ ಮಾಡ್ತಿದ್ಯಾ ಹಿಂಗ ಅಂತೇಳಿ, ನಿಯತ್ತಾಗಿದ್ದಾಗ್ಲೂ ನಾಟಕ ಮಾಡ್ತಿದೀಯಾ ನೀನು, ಈ ಮಾತುಗಳು ಬರುತ್ತೆ, ರೈಟ್? ಸೊ ಅದಕ್ಕೆ ಹೇಳ್ತಿದ್ದೀನಿ. ಸೊ ನಿಯತ್ತಾಗಿ ಪ್ರೀತಿ ಮಾಡೋರಿಗೆ ಇವತ್ತಿನ ಕಾಲಕ್ಕೆ ನನ್ನ ಪ್ರಕಾರ ಆಲ್ಮೋಸ್ಟ್ ನೋವೇ ಗತಿ. Because ಅವ್ರು ಟ್ರೂ ಆಗಿರ್ತಾರೆ, ಅವ್ರು ಪ್ಲೇ ಮಾಡ್ತಿರ್ತಾರೆ. ಇವರು ಟ್ರೂ ಫೀಲಿಂಗ್ ಇರುತ್ತೆ, ಅವ್ರದ್ದು ಫೀಲಿಂಗ್ ಒಳಗಡೆ ಪ್ಲೇಯಿಂಗ್ ಮಾಡ್ತಿರ್ತಾರೆ. ಓಕೆ, I think ನೀವೆಲ್ಲ ಈ ಒಂದು ಪಾಯಿಂಟ್ಗಳನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಏನ್ ಅನ್ಸುತ್ತೆ? ಎಸ್, ಎಕ್ಸಾಕ್ಟ್ಲಿ ರೈಟ್ ಅನ್ಸಿದ್ರೆ ನಿಮ್ಮ ಮನಸ್ಸಿಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys. And counselling ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.